ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Drone Prathap ಅವರ ಒಂದು ಫ್ಯಾಮಿಲಿನ ಪ್ರತಿಯೊಬ್ಬರು ಕೂಡ ಇಷ್ಟಪಡುತ್ತಿದ್ದು, ಫ್ಯಾಮಿಲಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ವಿಶೇಷನ ತಿಳಿಸ್ತಾ ಇದ್ದಾರೆ. ನಿಮ್ಮ ಒಂದು ಮಗನಿಂದಾಗಿ ನಿಮ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಮರ್ಯಾದೆ ಆಗಿರ್ಬೋದು, ಒಂದೊಳ್ಳೆ ಪ್ರಶಂಸೆ ಮೆಚ್ಚುಗೆ ಕೂಡ ಸಿಗ್ತಿದೆ ಅಂತ ಪ್ರತಿಯೊಬ್ಬರು ಕೂಡ Prathap ಅವರ ಒಂದು ತಂದೆ ತಾಯಿಗೂ ಕೂಡ ವಿಶೇಷನ ತಿಳಿಸ್ತಾರೆ. ಜೊತೆಗೆ Prathap ಅವರ ತಂಗಿ ಇದ್ದಾರೆ ಪ್ರಗತಿ ಅಂತ, ಅವರು ಕೂಡ ಸ್ವಾವಲಂಬಿ ಒಂದು ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡು ಫ್ಯಾಮಿಲಿಯನ್ನ ನಿಭಾಯಿಸ್ತಾರೆ. ಜೊತೆಗೆ ಫ್ಯಾಮಿಲಿಗೂ ಕೂಡ ಹಣ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ. Prathap ಅವರಿಗೆ ಇರುವುದು ಒಂದು ಆಸೆ ಅಂದ್ರೆ ಏನಪ್ಪಾ ಅಂದ್ರೆ ತಂಗಿಯ ಮದುವೆನ ತುಂಬಾ ಚೆನ್ನಾಗಿ ಸಾಂಪ್ರದಾಯಿಕವಾಗಿ ಒಂದು ಸರಳತೆಯಿಂದ ಮಾಡಬೇಕು ಅಂತ. ಅದೇ ರೀತಿ ಈಗ ತಂಗಿಗೆ ಒಂದು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಒಂದು ಒಳ್ಳೆ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಚಿನ್ನದ ಒಂದು ದುಬಾರಿಯ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿಯ ತನಕ ತಂಗಿಗೆ ಯಾವುದೇ ರೀತಿಯ ಒಂದು ಗಿಫ್ಟ್ ಆಗಿ ಏನೂ ಕೂಡ ಕೊಟ್ಟಿರಲಿಲ್ಲ. ಈಗ ತಂಗಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ Drone Prathap ಅವರ ತಂಗಿ ಪ್ರಗತಿ. ತಂಗಿ ಅಂದ್ರೆ ಅಷ್ಟೇ ಒಲವು ಮತ್ತು ಪ್ರೀತಿ, ತುಂಬಾನೇ ಇಷ್ಟಪಡ್ತಾರೆ. ಪುಟ್ಟಿ ಅಂತ ಪ್ರೀತಿಯಿಂದ ಕರೆಯೋದು, ಆದ್ರೆ ನಿಜವಾದ ಹೆಸರು ಪ್ರಗತಿ ಅಂತ. Prathap ಅವರು ಬಿಗ್ ಬಾಸ್ ಮನೆಗಡೆ ಇದ್ದಂತ ಟೈಮ್ ನಲ್ಲಿ ನಿತ್ಯ ಟಿವಿಲಿ ನೋಡ್ತಾ ಕೂತಿದ್ರು. ಯಾವತ್ತೂ ಕೂಡ ಟಿವಿ ಮುಂದೆ ಕಾಣಿಸ್ಕೊಂಡಿಲ್ಲ, ಬಿಗ್ ಬಾಸ್ ವೇದಿಕೆಯೂ ಕೂಡ ಬಂದಿಲ್ಲ. Drone Prathap ಅವರ ತಂದೆ ತಾಯಿ ಶೋಗೆ ಬಂದಿರ್ತಾರೆ, ಆದ್ರೆ ತಂಗಿನ ಮಾತ್ರ ಕರ್ಸ್ ಕರ್ಸಿರೋದಿಲ್ಲ Prathap ಅವ್ರು. ಏನಕ್ಕೆ ಅಂದ್ರೆ ತಂಗಿನ ಪರಿಚಯಿಸೋದು ಬೇಡ ಒಂದು ಹೊರಗಡೆ ಜಗತ್ತಿನಲ್ಲಿ. ಯಾಕಂದ್ರೆ ಕಳೆದ ಬಾರಿ ಒಂದು ಯಾವೆಲ್ಲ ರೀತಿ ಅವಮಾನ ಆಗಿತ್ತು ತಂಗಿ ಹಾಗೆ ಹೇಗೆ ಅಂತೆಲ್ಲ ತುಂಬಾನೇ ವಾರ್ನಿಂಗ್ ಅನ್ನ ಕೊಟ್ಟಿರುವಂತ ಕೆಲಸಗಳಾಗಿರ್ಬೋದು, Prathap ಮೇಲೆ ಹಲ್ಲೆ ಮಾಡಿರುವಂತ ಕೆಲಸ ಎಲ್ಲವನ್ನು ಕೂಡ ನೋಡೇ ಇರ್ತೀರಾ. ಫ್ಯಾಮಿಲಿಗೆ ತುಂಬಾ ಜನ ಶಾಪವನ್ನು ಕೂಡ ಹಾಕಿದ್ರು, ತುಂಬಾ ಗಲಾಟೆ ದಾಂಧಲೆ ಎಲ್ಲವನ್ನು ಕೂಡ ಮಾಡಿದ್ರು. ಸೊ ಹೀಗಾಗಿ ತಂಗಿನ ಆಚೆನ ಜಗತ್ತಿಗೆ ಪರಿಚಯಿಸಿಲ್ಲ, ಒಂದು ಕ್ಯಾಮ್ರಾ ಹಿಂದ್ಗಡೆನೆ ಅವ್ರು ಇರ್ತಾರೆ. ತಂಗ ಅಣ್ಣನ ತುಂಬಾನೇ ಇಷ್ಟಪಡ್ತಾರೆ, ಸಪೋರ್ಟ್ ಮಾಡ್ತಾರೆ.